Audio Jungle. Audio Jungle.
ವಿದ್ಯಾರ್ಥಿಗಳ ಗುಣಮಟ್ಟದ ಶಿಕ್ಷಣವನ್ನು ಉತ್ತೇಜಿಸುವ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಮಾರ್ಗದರ್ಶನದಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಕೈಗೊಂಡಿರುವ ವಿವಿಧ ಉಪಕ್ರಮಗಳಿಗೆ ಪೋಷಕರು, ಶಿಕ್ಷಕರು ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳ ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು ಹಾಗೂ ಸಮುದಾಯದ ಸಕ್ರಿಯ ಪಾಲ್ಗೊಳ್ಳುವಿಕೆಯಿಂದ ವಿದ್ಯಾರ್ಥಿಗಳ ಶೈಕ್ಷಣಿಕ ಅಭಿವೃದ್ಧಿಗೆ ಪೂರಕವಾದ ವಾತಾವರಣ ನಿರ್ಮಿಸುವ ಉದ್ದೇಶದಿಂದ ನವೆಂಬರ್ ಹದಿನಾಲ್ಕರಂದು ಮಕ್ಕಳ ದಿನಾಚರಣೆಯ ಪ್ರಯುಕ್ತ ತಾಲೂಕಿನ ಕಸಬಾ ಹೋಬಳಿ ಗಂಟವಾರಪಲ್ಲಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಪೋಷಕರ ಶಿಕ್ಷಕರ ಮಹಾಸಭೆ ಹಮ್ಮಿಕೊಳ್ಳಲಾಗಿದೆ ಎಂದು ಮುಖ್ಯ ಶಿಕ್ಷಕಿ ರಾಮಸುಬ್ಬಮ್ಮ ಜಿ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಪೋಷಕರು, ಶಿಕ್ಷಕರು ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳ ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು ದೀಪ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ತದನಂತರ ಮಾತನಾಡಿದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿಯಲ್ಲಿ ಉತ್ತಮ ಸಾಧನೆ ತೋರಿದ ವಿದ್ಯಾರ್ಥಿಗಳನ್ನು ಅಭಿನಂದನೆಗೊಳಿಸುವ ಕಾರ್ಯಕ್ರಮ, ಬಾಲ್ಯ ವಿವಾಹ ನಿಷೇಧ ಮತ್ತು ಬಾಲ ಕಾರ್ಮಿಕ ನಿಷೇಧ ನೀತಿಗಳ ಬಗ್ಗೆ ಜಾಗೃತಿ ಮೂಡಿಸುವಿಕೆ ಹಾಗೂ ವಿಶೇಷ ಚೇತನ ಮಕ್ಕಳಿಗೆ ನೀಡಲಾಗುವ ಸೌಲಭ್ಯಗಳ ಕುರಿತು ಪೋಷಕರಿಗೆ ಅರಿವು ನೀಡುವುದು ಸೇರಿದಂತೆ ಹಲವಾರು ಚಟುವಟಿಕೆಗಳು ನಡೆಯಿತು. ಈ ಸಂದರ್ಭದಲ್ಲಿ ಕೆಬಿ ಆಂಜನೇಯ ರೆಡ್ಡಿ ಮಾತನಾಡಿ, ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗೆ ಪೋಷಕರು ಮತ್ತು ಮಕ್ಕಳೊಂದಿಗೆ ಆರೋಗ್ಯಪೂರ್ಣ ಚರ್ಚೆ ನಡೆಸಿ ವಿಚಾರ ವಿನಿಮಯ ಮಾಡಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಶಿಕ್ಷಕರಾದ N N Sandhya, G V Chandrashekara, G Lakshmidevamma, Narayanaswamy, C S Varalakshmi, Sharmila, Raghunath, H R S D M C ಅಧ್ಯಕ್ಷ ಸಿದ್ದಯ್ಯ, ಸದಸ್ಯರಾದ ಬಾಬು, ನಾರಾಯಣಸ್ವಾಮಿ, ಬಾಬಾಜನ್ ಹಾಗೂ ಶಾಲಾ ಮಕ್ಕಳು, ಪೋಷಕರು ಹಾಜರಿದ್ದರು.
మేడం ఏమనుకుంటుందబ్బా అనుకోవద్దండి, ఏమంటే మేముంటే పిల్లోడి కోసమే, మనం సన్మానం తీసుకున్న పిల్లోడి కోసమే. ಮಗು ಮಕ್ಕಳು ಬಂದಿಲ್ಲ ಅಂತಂದ್ರೆ ನಮಗೆ ಲಾಸಸ್ ಒಂಥರ ಬೇಜಾರಾಗ್ತಾ ಇದೆ, ಮಕ್ಕಳು ಬಂದಿಲ್ವೇ, ನಮಗೆ ಹೆಂಗಪ್ಪ ಪಾಠ ಮಾಡೋದಂತ ಅನಿಸ್ತಾ ಇದೆ. ಈ ಹಬ್ಬ ಹರಿದಿನಗಳು ಬಂದ್ರೆ ಒಂದ್ ಎರಡು ದಿವಸ ಬರೋದೇ ಇಲ್ಲ, ಎರಡು ಮೂರು ದಿವಸ ಈ ಕಡೆ ಬರೋದೇ ಇಲ್ಲ. ರಜಾ ಅವಧಿ ಬಂದಿದೆ ಅಂದ್ರೆ ವಾರಾನ್ಗಟ್ಟಲೆ ಬರಲ್ಲ. ಮಕ್ಕಳಿಲ್ಲ ಅಂತಂದ್ರೆ ನಮ್ಗೆ ಶಾಲೆ ಇಟ್ಟರೆ ಒಂಥರ ವಾತಾವರಣ ಒಂಥರ ಇರುತ್ತೆ. ಅದಕ್ಕೋಸ್ಕರ ನೀವು ಮನೆಗಳಲ್ಲಿ ಜಾಸ್ತಿ ದಿವಸ ಮನೆಯಲ್ಲಿ ಒನ್ ಆರ್ ಟೂ ಡೇಸ್ ಆದ್ರೆ ನೀವು ಪರ್ಮಿಷನ್ ತಗೊಂಡು ಮನೆಯಲ್ಲಿ ಇಟ್ಕೋಬೇಕು ಮಕ್ಕಳನ್ನ. ಅನಾವಶ್ಯಕವಾಗಿ ಮಕ್ಕಳನ್ನ ಮನೆಯಲ್ಲಿ ಇಟ್ಕೊಂಡ್ರೆ ಮಕ್ಕಳು ನೋಡಬಾರ್ದು, ಕಲಿಬಾರ್ದೆಲ್ಲ ಕಲಿತು ಒಂಥರ ಎಜುಕೇಶನ್ ಹಾಳಾಗುತ್ತೆ. ಅದಕ್ಕೋಸ್ಕರ ಆ ಒಂದು ದೃಷ್ಟಿಯಲ್ಲಿ ನೀವೆಲ್ಲ ಕೂಡ ಸಹಕರಿಸ್ತೀರ ಅಂತ ಹೇಳ್ತಾ, ಇನ್ನ ಪ್ರಗತಿ ಪತ್ರ ನಾವು ಕಳ್
ಈಗ ನಮ್ಮ ಇಲಾಖೆ ಕಳಿಸಿರುವಂತಹ ಒಂದು ವೇಳಾಪಟ್ಟಿಯ ಪ್ರಕಾರ ಈಗ ಒಂದು ಸಭೆಯ ಒಂದು ಉದ್ದೇಶಗಳು ಮತ್ತು ಮಕ್ಕಳ ಕಲಿಕಾ ಪ್ರಗತಿಯ ಬಗ್ಗೆ ಮಾತನಾಡೋದು ಅಂತ ಇದೆ.
ಕಾರ್ಯಕ್ರಮ ಸಂವಿಧಾನ ಪೂರ್ವ ಪೀಠಿಕೆ ವಾಚನ ಇದೆ. ಇದನ್ನ ಸಂವಿಧಾನವನ್ನ ನಮ್ಗೆ ಯಾವ ತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಕೊಟ್ಟರು ಅಂತ ನಿಮ್ಗೆ ಗೊತ್ತಿದೆ. ಭಾರತ ದೇಶದಲ್ಲಿ.